ರಾಷ್ಟ್ರಾಧ್ಯಕ್ಷ ಸ್ಥಾನವನ್ನು ಕಲ್ಪಿಸಿದೆ. ರಾಧಾಕೃಷ್ಣನ್ ನಮ್ಮ ಮುಂದೆ, ಕಣ್ಮುಂದೆ ಇರುವಂತಹ ಉದಾಹರಣೆ. ಹಾಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಶ್ರೇಷ್ಠ ಶಿಕ್ಷಕರು, ಅರ್ಥಶಾಸ್ತ್ರಜ್ಞರು, ಅವರಿಗೆ ಪ್ರಧಾನ ಹುದ್ದೆಯನ್ನು ನಾವು ಮಾಡಿ ಕೊಟ್ಟಿವಿಲ್ಲ. ಹಾಗೆ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಪ್ರೆಸಿಡೆಂಟ್ ಆಗುವ ಮಟ್ಟಕ್ಕೆ ಬೆಳೆದ್ರಲ್ಲ. ಇವೆಲ್ಲ ಶ್ರೇಷ್ಠ ಉದಾಹರಣೆಗಳು ನಮ್ಮ ಕಣ್ಮುಂದಿದೆ. ಸಮಾಜವು ಈಗಲೂ ಕೂಡ ಶ್ರೇಷ್ಠ, ಸಮರ್ಥ, ಆದರ್ಶ ಶಿಕ್ಷಕರಿಗೆ ಎಲ್ಲಿಲ್ಲದ ಗೌರವವನ್ನು ಕೊಡುತ್ತೆ, ಕೊಡ್ತಾ ಇದೆ. ಆದರೆ ನಾವು ಗೌರವವನ್ನೋದನ್ನ ಕೇಳಿ ಪಡೆಯಲಿಕ್ಕಾಗೋದಿಲ್ಲ, ಅದನ್ನು ಗಳಿಸಿಕೋಬೇಕು. ಯಾವುದರಿಂದ ಗಳಿಸಿಕೋಬೇಕು ಅಂತಂದ್ರೆ, ನಮ್ಮ ವೃತ್ತಿಯನ್ನು ಪ್ರೀತಿಸೋದರ ಮೂಲಕ, ನಾವು ಬೋಧನೆಯನ್ನು ಪ್ರೀತಿಸುವುದರ ಮೂಲಕ, ನಮ್ಮ ಮಕ್ಕಳನ್ನು ಪ್ರೀತಿಸುವ ಮೂರೇ ಕಾರ್ಯಗಳನ್ನು ಮಾಡಿದರೆ ಸಾಕು, ನಾವು ಶ್ರೇಷ್ಠ ಶಿಕ್ಷಕರಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂದರ್ಭವಿಲ್ಲ ಎಂದು ಹೇಳ್ತಾ, ಅಂತ ಮಹಾಪುರುಷರು ನಮ್ಮ ಅವರನ್ನ ಗೌರವಿಸುತ್ತೇವೆ ಅಲ್ಲ. ಹೀಗಾಗಿ ಜಗತ್ತಿಗೆ ಭಾರತ ಅಂದ್ರೆ ಏನು? ಜಗತ್ತಿಗೆ ಭಾರತ ಅಂತಂದ್ರೆ ಯಾವ ರಾಷ್ಟ್ರ, ಯಾವ ದೇಶವು ಸದಾ ಬೆಳಕಿನ ಕುರಿತು ಆಲೋಚನೆ ಮಾಡ್ತಾ ಇರುತ್ತೋ ಆ ದೇಶವನ್ನು ಭಾರತ ಅಂತಂದ್ರು. ಇಲ್ಲಿ ಬೆಳಕು ಅಂತಂದ್ರೆ ಜ್ಞಾನ, ಜ್ಞಾನದ ಬೆಳಕು. ಯಾರು ನಿರಂತರವಾಗಿ ಜ್ಞಾನದ ಬೆಳಕಿನ ಆರಾಧನೆಯಲ್ಲಿ ತೊಡಗಿರುವರೋ ಮತ್ತು ಯಾರು ಸದಾ ಜ್ಞಾನದ ಬೆಳಕಿನ ಹುಡುಕಾಟದಲ್ಲಿ ನಿರತರಾಗಿರುವರೋ ಅಂಥ ಜನರಿರುವ ದೇಶವನ್ನು ಭಾರತ ಅಂತ ಕರೆದ್ರು. ಅಂಥ ದೇಶದ ಜನರನ್ನ ಭಾರತೀಯರು ಅಂತಂದ್ರು. ಅಂಥ ದೇಶ, ಅಂಥ ಸಂಸ್ಕೃತಿ ನಮ್ಮದು ಅಲ್ಲ. ನಾವೇನು ಮಾಡಿದ್ದೇವೆ? ಅವರು ಹೇಳಿದ್ದು ಮೊದಲು ಶಿಕ್ಷಕ, ನಂತರ ಸಂಶೋಧನೆ, ಎರಡು ಹೇಳಿದ್ರು. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾದದ್ದಿಷ್ಟೇ. ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಮುಂದೆ, ಕಣ್ಮುಂದೆ ಇದ್ದಾರೆ. ನಮ್ಮ ಆದರ್ಶ ಶಿಕ್ಷಕ ಒಳಗಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಶಿಕ್ಷಕನಲ್ಲಿ ಒಬ್ಬ ಆದರ್ಶ ಶಿಕ್ಷಕನಿದ್ದಾನೆ, ಆದರೆ ಸುಪ್ತವಾಗಿದ್ದಾನೆ. ಸುಪ್ತವಾಗಿರುವ ಒಂದು ಆದರ್ಶ ಶಿಕ್ಷಕ ಎನ್ನುವ ಆ ಏನು ದೈವಿ ಇದೆ ನೋಡಿ, ಜ್ವಾಲೆ, ದೈವತ್ವದ ಜ್ವಾಲೆ, ಅದನ್ನು ಹೊರಗೆ ತಂದು ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ, ರಾಷ್ಟ್ರಕ್ಕೆ ಮುಟ್ಟಿಸುವ ಕಾರ್ಯ ವಿದ್ಯಾರ್ಥಿಗಳಿಂದ ಆಗಬೇಕಾಗಿದೆ. ಹಾಗೆಯೇ ಮುಂದುವರೆದ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, ಬಹಳ ಶ್ರೇಷ್ಠ ಮಾತನ್ನು ಹೇಳ್ತಾರೆ ನೋಡಿ. ಏನಾದರೂ ಅಬ್ದುಲ್ ಕಲಾಂ ಅವರು ಎಂಥ ವ್ಯಕ್ತಿ, ಎಂಥ ವ್ಯಕ್ತಿಯವರು! ವಿಮಾನ ತಂತ್ರಜ್ಞಾನದ ಪದವಿಯನ್ನು ಪಡೆದಂಥವರು, ಪ್ರಖ್ಯಾತ ವಿಜ್ಞಾನಿಗಳು, DRDO, ಇಸ್ರೋದ ಒಂದು ಮುಖ್ಯಸ್ಥರು, 30 ವಿಶ್ವವಿದ್ಯಾಲಯಗಳಿಂದ ಡಾಕ್ಟರೇಟ್ ಅನ್ನು ಪಡೆದಂಥವರು, ಭಾರತ ರತ್ನ ಪುರಸ್ಕೃತರು, ಪೀಪಲ್ಸ್ ಪ್ರೆಸಿಡೆಂಟ್ ಅನ್ನುವಂತಹ ಒಂದು ಬಿರುದನ್ನು ಪಡೆದಂಥವರು. ಅಂಥ ವ್ಯಕ್ತಿ ಹೇಳ್ತಾರೆ, "If I am anything today, it is all because of my saintly teachers." ನಾನು ಏನಾದರೂ ಈ ಒಂದು ಸ್ಥಾನದಲ್ಲಿ ಇದ್ದೀನಿ, ಈ ಹಂತಕ್ಕೆ ತಲುಪಿದ್ದೀನಿ, ಎತ್ತರವನ್ನು ತಲುಪಿದ್ದೀನಿ ಅಂತಂದ್ರೆ ಅದೆಲ್ಲದಕ್ಕೂ ಕಾರಣ ನನ್ನ ಸಂತ ಒಂದು ಶಿಕ್ಷಕರು, ಸಂತ ಗುರುಗಳು ಅಂತ ಹೇಳ್ತಾರೆ. ನೋಡಿ, ಸಾಕಲ್ವೇ?
ತಾವೆಲ್ಲ ಓದಿರಬಹುದು, ವಿಂಗ್ಸ್ ಆಫ್ ಫೈರ್ ಅನ್ನುವಂಥ ಒಂದು ಶ್ರೇಷ್ಠ ಪುಸ್ತಕ, ಅವರ ಆತ್ಮಕಥೆ. ಆ ಆತ್ಮಕಥೆಯಲ್ಲಿ ಪ್ರಾರಂಭದಲ್ಲಿ ಬರೀತಾರೆ, "We are all born with the divine fire within us. Our duty is to give wings to this fire so that the world will glow with the goodness." ನಾವೆಲ್ಲರೂ ದೈವತ್ವದ ಜ್ವಾಲೆಯನ್ನು ಇಟ್ಕೊಂಡು ಹುಟ್ಟಿದ್ದೇವೆ. ನಮ್ಮ ಕೆಲಸ ಏನಾಗಬೇಕಾಗಿದೆ, ಕರ್ತವ್ಯ ಏನಾಗಬೇಕಾಗಿದೆ ಅಂದ್ರೆ, ಆ ದೈವತ್ವದ ಜ್ವಾಲೆಗೆ ರೆಕ್ಕ ಪುಕ್ಕಗಳನ್ನು ಕೊಡಬೇಕಾಗಿದೆ. ಆ ರೆಕ್ಕ ಪುಕ್ಕಗಳನ್ನು ಕೊಟ್ಟಾಗ ಸುಂದರವಾದ ಜಗತ್ತನ್ನು ನೋಡಲಿಕ್ಕೆ ಸಾಧ್ಯವಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಹಳ ಸತ್ಯವಾದಂಥದ್ದು. ವಿದ್ಯಾರ್ಥಿಗಳ ಬದುಕನ್ನು ನಾಶ ಮಾಡಬಲ್ಲ ಎರಡೂ ಕೂಡ ಆತನ ಕೈಯಲ್ಲಿದೆ. ಆದರೆ ನಾವು ಏನಾಗಬೇಕು? ವಿದ್ಯಾರ್ಥಿಗಳ ಬದುಕನ್ನು ಕಟ್ಟುವಂತಹ ಶ್ರೇಷ್ಠ ಆದರ್ಶ ಶಿಕ್ಷಕರಾಗಬೇಕಾಗಿದೆ. ಕ್ರಿಸ್ತಿ ಪೂರ್ವದಂತಹ 4 ಮತ್ತು 3ನೇ ಶತಮಾನದಲ್ಲಿ ಆಗಿ ಹೋದಂತಹ ಒಬ್ಬ ಶಿಕ್ಷಕ, ಅರ್ಥಶಾಸ್ತ್ರಜ್ಞ, ನ್ಯಾಯಶಾಸ್ತ್ರಜ್ಞ ಮತ್ತು ತತ್ವಜ್ಞಾನಿ ಚಾಣಕ್ಯ, ಕೌಟಿಲ್ಯ ಅಂತ ಹೇಳ್ತೇವೆ. ಆಗ ಆಗಿ ಹೋದಂತಾತ ಒಂದು ಮಾತನ್ನು ಹೇಳ್ತಾನೆ, ಯಾವುದೇ ಒಬ್ಬ ಶಿಕ್ಷಕ ಸಾಧಾರಣವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ವಿದ್ಯಾರ್ಥಿಗಳ ಬದುಕನ್ನು ಕಟ್ಟುವಂತ ಅಥವಾ ನಾಶ ಮಾಡುವ ಎರಡೂ ಕೂಡ ಆತನ ಕೈಯಲ್ಲಿದೆ ಅಂತ ಹೇಳ್ತಾರೆ. ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಆದ್ರಿಂದ ಶಿಕ್ಷಕರಾದವರು ಹೇಗಿರಬೇಕು ಅಂತಂದ್ರೆ, ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಮಾತನಾಡುವಾಗ, ನಡೆಯುವಾಗ, ಮತ್ತೊಬ್ಬರೊಂದಿಗೆ ಸಂವಾದ ಮಾಡುವಾಗ, ಎಲ್ಲ ಸಂದರ್ಭದಲ್ಲಿ ನಾನೊಬ್ಬ ಶಿಕ್ಷಕ ಅನ್ನುವುದನ್ನು ಎಂದೂ ಮರೆಯಬಾರದು. ಇದು ಬಹಳ ಮುಖ್ಯವಾದ. ಯಾಕಂದ್ರೆ ಹೇಳಿದ ಹಾಗೆ ಶಿಕ್ಷಕ ನೇರವಾಗಿ ಅದನ್ನು ಅನುಸರಿಸ್ತಾನೆ ವಿದ್ಯಾರ್ಥಿ. ಯಾವ ಮಟ್ಟಕ್ಕೆ ಅಂತಂದ್ರೆ ಪ್ರತಿಯೊಂದು ಹಾವಭಾವವನ್ನು ಕೂಡ ಅನುಕರಣೆ ಮಾಡ್ತಾನೆ. ಅದೇ ತನ್ನ ಬದುಕಿನುದ್ದಕ್ಕೂ ಅದನ್ನು ಪಾಲಿಸಿಕೊಂಡು ಹೋಗ್ತಾನೆ ಅದನ್ನ ಅಲ್ಲ. ಈಗ ಸುತ್ತಲೂ ಸುಳ್ಳು ಹೇಳುತ್ತಿರುವಂತಹ ಜನರ ಮಧ್ಯೆ ಸುತ್ತ ನೋಡ್ತಾ ಇದ್ದ ಮಗು ಸುತ್ತಲೂ ಸುಳ್ಳು ಹೇಳ್ತಾ ಇದ್ದಾರೆ. ಅಂತ ಮಗುವಿಗೆ ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಹೇಳಿದರೆ ಆ ಮಗುವಿನಲ್ಲಿ ಆ ಕತೆ ಸತ್ಯಸಂಧತೆಯ ಆದರ್ಶಿಕ ಸ್ಫೂರ್ತಿಯನ್ನು ನೀಡಲಿಕ್ಕೆ ಸಾಧ್ಯವಿದೆ ಏನು? ಖಂಡಿತವಾಗಿಯೂ ಸಾಧ್ಯವಿಲ್ಲ. ನೇರವಾಗಿ ಪ್ರಭಾವವನ್ನು ಬೀರುವಂತಹ ವ್ಯಕ್ತಿಗಳು ಯಾರಿದ್ದಾರೆ, ಅವರು ಮಾತ್ರ ಅತ್ಯಂತ ಒಂದು ಶ್ರೇಷ್ಠ ಪಾತ್ರವನ್ನು ವಹಿಸ್ತಾರೆ. ಅದು ಬಹಳ ಮುಖ್ಯವಾದದ್ದು. ನೇರವಾಗಿ ಪ್ರಭಾವವನ್ನು ಬೀರುವಂತಹ ವ್ಯಕ್ತಿಗಳು ಆದರ್ಶವಾಗಿಲ್ಲದಿದ್ದರೆ ಮಗು ಹೇಗೆ ಆದರ್ಶ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುತ್ತೆ? ಹೀಗೆ ಬೆಳೆಸಿಕೊಳ್ಳ ಮೊದಲ ವ್ಯಕ್ತಿಗಳು ಯಾರು ಅಂತಂದ್ರೆ, ಮಗುವಿನ ಮೇಲೆ ನೇರ ಅತ್ಯಂತ ನಿಕಟವಾದ ಪ್ರಭಾವವನ್ನು ಬೀರುವಂತಹ ವ್ಯಕ್ತಿಗಳು ಯಾರು ಅಂದ್ರೆ ಪಾಲಕರು, ತಾಯಿ, ತಂದೆ. ತಂದೆ ತಾಯಿಯ ಒಂದು ಆ ಪ್ರೀತಿಯ ವಲಯದಲ್ಲಿ ಬೆಳೆಯುತ್ತಿರುವಂತಹ ಮಕ್ಕಳು ಅವರ ನಡೆ, ನುಡಿ, ಆಚಾರ, ವಿಚಾರ, ಅವರ ಆದರ್ಶಗಳಿಗೆ ಏನಾಗುತ್ತೆ? ಅದರಿಂದ ಒಂದು ಪ್ರೇರಣೆಯನ್ನ ಪಡೆದುಕೊಳ್ಳುತ್ತೆ ಅಲ್ಲ, ಪ್ರೇರೇಪಿತವಾಗುತ್ತೆ. ಹಾಗೆಯೇ ಶಿಕ್ಷಕನೂ ಕೂಡ.
ನೀವು ಶಾಲೆಯಲ್ಲಿ ಪಾಠ ಮಾಡುವಾಗ ನೀವು ಅನಿಸ್ತೀರಿ, ನಾವು ಪಠ್ಯದಲ್ಲಿರುವಂತಹ ವಿಷಯವನ್ನು ನಾವು ಅವರಿಗೆ ಕಲಿಸ್ತಾ ಇದ್ದೇವೆ ಅಂತ. ಆದರೆ ಇರುವ teacher is a hero for the students. ಮಕ್ಕಳಿಗೆ ಶಿಕ್ಷಕ ಅಂದ್ರೆ ಹೀರೋ. ಗುಣಲಕ್ಷಣಗಳನ್ನು ಧಾರಣೆ ಮಾಡಿಕೊಳ್ಳದೆ ಹೋದಾಗ ಸಹಜವಾಗಿ ಸಮಾಜ ಅದು ಗೌರವವನ್ನು ನೀಡೋದಿಲ್ಲ. ಸಮಾಜ ಕೆಲವೊಂದು ವ್ಯಕ್ತಿಗಳಿಗೆ, ಶಿಕ್ಷಕರಿಗೆ ಗೌರವವನ್ನು ನೀಡುವುದಿಲ್ಲ ಅಂತಂದಾಗ ನಾವೆಲ್ಲ ಏನು ಭಾವಿಸ್ತೀವಿ? ನಾವೆಲ್ಲ ಸಾಮಾನ್ಯ ವ್ಯಕ್ತಿಗಳು ಅಂತ ಭಾವಿಸ್ತೀವಿ. ನಾವು ಸಾಮಾನ್ಯ ವ್ಯಕ್ತಿಗಳಲ್ಲ. Teachers are not ordinary people. Teachers are extraordinary people. ಅಸಾಧಾರಣ ವ್ಯಕ್ತಿಗಳು. ಯಾಕೆ ಅಸಾಧಾರಣ ವ್ಯಕ್ತಿಗಳು? ಯಾರೂ ಮಾಡದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಂಥ ಕಾರ್ಯ? ಮಾನವ ನಿರ್ಮಾಣದ ಕಾರ್ಯವನ್ನು ಶಿಕ್ಷಕರು ಮಾಡ್ತಾ ಇದ್ದಾರೆ.